Hi hello friends, welcome back to our channel. ಇದೇನಪ್ಪ ಇದು, ಮ ಹಿಂದೆ ವಿಡಿಯೋದಲ್ಲಿ ಹಾಕಿದ್ದೆ ಹಾಕಿದ್ದೀನಿ ಅಂತ ಅಂದ್ಕೊತಿದ್ದೀರಾ? ಇಲ್ಲ, ಇದು ಬಂದ್ಬಿಟ್ಟು ನಮ್ಮ ಊರಲ್ಲಿ ಗಂಗಮ್ಮ ಜಾತ್ರೆ ಆಯ್ತಲ್ವ, ಗಂಗಮ್ಮ ದೇವಿ ಹಬ್ಬ, ಆವತ್ತಿನ ದಿನದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆವತ್ತು ನಾವು ಊರ ಹಬ್ಬ ಯಾವ ಥರ ಎಲ್ಲ ಮಾಡಿದ್ವಿ, ಏನು ಹೇಗೆ ಅಂತ ಹೇಳ್ಬಿಟ್ಟು, ಮತ್ತು ಯಾರೆಲ್ಲ ಬಂದಿದ್ದರು, ಗಂಗಮ್ಮ ಜಾತ್ರೆ ಯಾವ ಥರ ಆಯಿತು, ಇದೆಲ್ಲನೂ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗಲ್ಲೇ ವಿಡಿಯೋನ ಮಿಸ್ ಮಾಡಿದೆ ನೋಡಿ. ಈ ಹಿಂದೆ ವಿಡಿಯೋನ ತೋರಿಸ್ದ ಹಾಗೆ ಆವತ್ತು ನೈಟೆಲ್ಲ ನಮ್ಮ ಅಕ್ಕ ಕಷ್ಟಪಟ್ಟು ರಂಗೋಲಿ ಬಿಡಿಸಿದ್ಲಲ್ವ, ಮತ್ತು ನೋಡಿ ಎಲ್ಲ ಮಳೆ ಬಂದು ಕೊಚ್ಕೊಂಡು ಹೋಯ್ತಲ್ಲ. ಇನ್ನು ಅವತ್ತು ಬೆಳಗ್ಗೆನೇ ಇನ್ನು ನಮ್ಮಮ್ಮ ಎದ್ದು ಎಲ್ಲನೂ ನೀಟಾಗಿ ಕಸ ಎಲ್ಲ ಗುಡಿಸಿ ಎಲ್ಲ ಆಗಿದ್ದಾದಮೇಲೆ ಈ ಥರ ನೀರು ಹಾಕಿ ಇಟ್ಟಿದ್ಲ. ಮತ್ತು ಆವಾಗ ರಂಗೋಲಿ ಹಾಕು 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 ಅಂತ ಹೇಳಿ ಬಿಡಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಆವಾಗೂ ಅಷ್ಟೇ ನಮ್ಮ ಅಕ್ಕನೇ ಹಾಕ್ತಾಯಿದ್ರು ರಂಗೋಲಿನ. ಬೇರೆ ಟೈಮಲ್ಲೆಲ್ಲ ರಂಗೋಲಿ ಬಿಡಿಸ್ತೀವಿ, ಈ ಹಬ್ಬದ ಟೈಮಲ್ಲಿ ರಂಗೋಲಿ ಬಿಡಿಸದೇ ಇದ್ರೆ ಆಗುತ್ತಾ? ಅದು ಬೇರೆ ಸ್ಪೆಷಲಾಗಿ ಸ್ವಲ್ಪ ದೊಡ್ಡದಾಗಿ ರಂಗೋಲಿ ಬಿಡ್ಸೋಕ್ಕಂತ ಹೇಳಿದ್ದೆ. ಮತ್ತು ಈ ಥರ ಹಾಕಿದ್ರು. ಆವತ್ತು ಅಷ್ಟೇ ಸ್ವಲ್ಪ ಸ್ವಲ್ಪ ಮಿಕ್ಕಿದ ಕಲರ್ಸನ್ನು ಹಾಕಿ ಮತ್ತು ಇನ್ನು ಎಲ್ಲನೂ ರೆಡಿಯಾಗಿ ಇನ್ನು ನೋಡಿ ಒಳಗಡೆನೂ ಈ ಥರ ಹಾಕಿದ್ರು. ಅದನ್ನು ವಿಡಿಯೋ ಮಾಡಿಕೊಳ್ಳಿಲ್ಲ. ಇನ್ನು ಎಲ್ಲ ಸ್ನಾನ ಎಲ್ಲ ಮುಗಿಸಿ ಎಲ್ಲ ರೆಡಿ ಮಾಡಿ ದೀಪ ಎಲ್ಲನೂ ಮಾಡಿದ್ದು ಎಲ್ಲ ಆಗಿದ್ದಾದಮೇಲೆ ಒಂದು ಟೆನ್ನು ಟೆನ್ ತರ್ಟಿ ಆ ಥರ ಇನ್ನು ನಮ್ಮವರು ಆಗಲಿಲ್ವಾ, ಟೈಮ್ ಆಗೋಯ್ತು, ಅವ್ರು ಹೊರ್ಟೋದ್ರು ಇವ್ರು ಹೊರ್ಟೋದ್ರು ಅಂತ ಅವರೊಂದು ಕಡೆ, ಇನ್ನು ನಮಗೂ ಇನ್ನು ಅದೊಂದು ಕೆಲಸ ಇದೊಂದು ಕೆಲಸ ಎಲ್ಲನೂ ಇರ್ತಾವಲ್ಲ, ಸರಿ ಅಂತ ಹೇಳ್ಬಿಟ್ಟು ಎಲ್ಲರೂ ಈ ಥರ ರೆಡಿ ಆಗಿ ಇನ್ನು ಏನು ಪೂಜೆಗೆ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ನೋಡಿ, ಇವ್ರು ಅಂದರೆ ಪೂಜೆಗೆ ಅಂತ ಹೇಳ್ಬಿಟ್ಟು ನಾವು ಮರಿ ಹೊಡಿಬೇಕು ಅಂತ ಹೇಳಿ ಅಂದ್ಕೊಂಡಿದ್ವಿ. ಅದು ಬಂದ್ಬಿಟ್ಟು ಹರಕೆ ಹೊತ್ಕೊಂಡಿದ್ದಂಥದ್ದು, ಅದನ್ನು ತೀರಿಸ್ತಾ ಇದ್ದಾರೆ. ಅದಕ್ಕೆ ಇವಾಗ ಮಾತ್ರ ದೀಪ ಹೊರೆಯುತ್ತಾ ಇರೋದು. ಸಾಯಂಕಾಲ ಮತ್ತೆ ನಾವು ಎತ್ಕೊಂಡು ಹೋಗ್ತೀವಿ. ಇವಾಗ ಬಂದ್ಬಿಟ್ಟು ಈ ಥರ ಕುರಿನ ಎಲ್ಲನೂ ತೊಗೊಂಡು ಇಟ್ಕೊಂಡು ಇವಾಗ ಎಲ್ಲನೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಇನ್ನು ಓಲಗ ಎಲ್ಲನೂ ಇರುತ್ತಲ್ವ, ಅದು ಬ ದೀಪಗಳೆಲ್ಲನೂ ಊರಲ್ಲೆಲ್ಲನೂ ಎತ್ಕೊಂಡು ಹೋಗ್ತಾ ಇರ್ತಾರೆ. ಆದ್ದರಿಂದ ಆ ಥರ ಯಾರೂ ಬರೋದಿಲ್ಲ, ಇನ್ನು ನಾವು ಮಾತ್ರನೇ ತೊಗೊಂಡು ಹೋಗಬೇಕು. ಹಾಗೆ ಮನೆಯಲ್ಲಿ ಇದ್ದಂಥ ಎರಡು ಎರಡು ಅಂದರೆ ಎರಡು ಕೊಯ್ಬೇಕು ಅಂತ ಹೇಳಿ ಅಂದ್ಕೊಂಡೆ. ನಮ್ಮವರು ಒಂದೇ ಕೊಯ್ಯೋದು, ಎರಡು ಕೊಯ್ತಾರ ಅಂತೇಳ್ಬಿಟ್ಟು ಒಂದನ್ನೇ ಕೊಟ್ಟು ಕಳಿಸಿದ ಹುಂಜಾನ. ಸರಿ ಅಂತೇಳ್ಬಿಟ್ಟು ನಾವೆಲ್ಲ ಹೋಗ್ತಾಯಿದ್ವಿ. ಇನ್ನು ನಮ್ಮ ಮನೆ ಪೂಜೆ ಅಲ್ವಾ, ಇನ್ನು ಸಾಯಂಕಾಲ ಬೇರೆ ಪೂಜೆ ಇರುತ್ತೆ. ಅಂದರೆ ದೀಪಗಳೆಲ್ಲನೂ ಎಲ್ಲರೂ ಎತ್ಕೊಂಡು ಹೋಗಿ ಎಲ್ಲನೂ ಮಾಡ್ತೀವಿ ಚೆನ್ನಾಗಿ. ಇವಾಗ ಮಾತ್ರ ಇಷ್ಟು ಮಾತ್ರನೇ ನಾವು ಮನೆ ಪೂಜೆ ಮಾತ್ರನೇ ತಗೊಂಡು ಹೋಗ್ತಾ ಇರೋದು. ನಮ್ಮ ಅಕ್ಕ ಮರಳು ತುಂಬಿಸೋದು ಎಲ್ಲನೂ ಇತ್ತು, ಅದು ಎತ್ಕೊಂಡಿರೋದೆಲ್ಲ. ಇವಾಗ ತೊಗೊಂಡು ಹೋಗ್ತಾ ಇರೋ ಪೂಜೆ ನಮ್ಮ ಅಕ್ಕಂದಾಗಿರುತ್ತೆ. ಇನ್ನು ಸಾಯಂಕಾಲ ಎಲ್ಲನೂ ಅದೂ ಯಾವ ಥರ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು ತೋರಿಸ್ತೀವಿ, ಹಾಗೆ ನೋಡ್ತಾಯಿರಿ. ಇನ್ನು ಕುರಿ ಹಿಡ್ಕೊಂಡು ಬರ್ತಾಯಿದ್ರೆ ಅದು ಈ ಕಡೆ ಒಂದ್ಸಲಿ ಆ ಕಡೆ ಒಂದ್ಸಲಿ ಓಡ್ತಾ ಇತ್ತು. ಅಂದರೆ ಗುಂಪಲ್ಲಿ ಇದ್ದಿದ್ದಲ್ವ, ಈ ಥರ ಹಗ್ಗ ಕಟ್ಟಿ ಕರ್ಕೊಂಡು ಹೋಗೋವಂಥದ್ದು ಅದು ರೂಢಿ ಇರೋದಿಲ್ಲ, ಅದಕ್ಕೋಸ್ಕರ.
ಇನ್ನು ಸರಿ ಅಂತ ಹೇಳ್ಬಿಟ್ಟು ಇನ್ನು ಬೆಳಿಗ್ಗೆನೇ ಅದೇ ಟೆನ್ ಟೆನ್ ತರ್ಟಿ ಆ ಥರ ಇನ್ನು ನಮ್ಮ ಅಣ್ಣ ಅವರೂ ಬಂದರು. ಇನ್ನು ನಮ್ಮ ಅಕ್ಕ ಮೊದಲೇ ಬಂದಿದ್ಲಲ್ಲ, ಮತ್ತು ನಮ್ಮ ಭಾವ ಅವರೂ ಅವತ್ತು ಬೆಳಿಗ್ಗೆ ಬಂದರು. ಇನ್ನು ನಮ್ಮ ಅಕ್ಕ ಅವರೂ ಅವತ್ತೇ ಬಂದರು. ಇನ್ನು ಅಂದರೆ ನಮ್ಮ ಅಣ್ಣ ಅತ್ತಿಗೆ ಮಕ್ಕಳು ಅವತ್ತು ಬಂದರು. ಆ ಥರ ಎಲ್ಲನೂ ಬಂದಿದ್ದವ್ರನ್ನ ಮಾತ್ರನೇ ಬೆಳಿಗ್ಗೆ ಪೂಜೆಗೆ ಅಂತೇಳ್ಬಿಟ್ಟು ಬೇಗನೆ ಹೋಗ್ತಾಯಿದ್ದೀವಿ. ಇಲ್ಲಿ ಊರು ಬಾಗಿಲು, ಇಲ್ಲಿ ಕೆಳಗಡೆನೇ ದೂರಿ ಹೋಗ್ತಕ್ಕಂಥದ್ದು. ಇವಾಗ ಪೂಜೆ ಮಾತ್ರನೇ ಮಾಡಿಕೊಂಡು ಬಂದ್ಬಿಡೋದು ಅಷ್ಟೇ. ಮತ್ತು ಅಡುಗೆ ಕೆಲಸ ಎಲ್ಲನೂ ಮಾಡಬೇಕಲ್ಲ. ಇವಾಗ ಕುರಿ ಹರಕೆ ಹೊತ್ಕೊಂಡಿರೋದ್ರಿಂದ ಅದನ್ನು ಇವಾಗ ಪೂಜೆ ಮಾಡಿಕೊಂಡು ಬಂದುಬಿಟ್ರೆ ಮತ್ತು ಅದನ್ನು ಕ್ಲೀನ್ ಮಾಡಿ ಅಡುಗೆಗೆ ಎಲ್ಲನೂ ಮಾಡಿದ್ರೆ ಸರಿ ಹೋಗುತ್ತೆ. ಮತ್ತು ಸಾಯಂಕಾಲ ಯಾವ ಥರ ಇರುತ್ತೆ ಏನು ಅಂತ ಹಾಗೆ ನೋಡ್ತಾಯಿರಿ. ಇವಾಗ ಇಲ್ಲಿ ಬಂದಿರೋರೆಲ್ಲನೂ ಹರಕೆ ಹೊತ್ಕೊಂಡಿರೋಂಥವ್ರೆ, ಎಲ್ಲನೂ ಆಚೆ ಇರ್ತವೆ, ಎಷ್ಟೊಂದು ಇರ್ತಾವೋ ಅದನ್ನು ತೋರಿಸಲಿಲ್ಲ. ನೋಡಿ, ನಮ್ಮೂರ ಗಂಗಮ್ಮ ದೇವಿ ಗುಡಿ ಈ ಥರ ಎಲ್ಲನೂ ಇರುತ್ತೆ. ಇದು ಬಂದ್ಬಿಟ್ಟು ಮೊದಲು ಇದ್ದಂಥ ಉತ್ಸವದ ವಿಗ್ರಹ. ನೋಡಿ, ಆಚೆ ಎಲ್ಲನೂ ಈ ಥರ ವಿಗ್ರಹಗಳು ಇಟ್ಟಿದ್ದಾರೆ. ಒಳಗಡೆ ಅಂತೂ ಅಮ್ಮನವ್ರನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಆ ಥರ ಇದ್ಲು. ಈ ಸರಿ ಒಂಥರ ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಅಂತ ಹೇಳಿ ಅಂದ್ಕೊತೀನಿ ಪೇಂಟಿಂಗ್ಸ್ನ. ನೋಡಿ, ನಮ್ಮ ಊರ ಗಂಗಮ್ಮ ದೇವಿ ಇದೇ ಥರನೇ ಇರೋದು. ಯಾವ ಥರ ಇದ್ದಾರೆ ಅಲ್ವಾ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿದ್ದಾರೆ. ಇವಾಗ ಅಂದರೆ ಸ್ವಲ್ಪ ಪ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಮನಸ್ಫೂರ್ತಿಯಾಗಿ ಬೇರೆ ಉದ್ದೇಶಗಳಿಲ್ಲದೆ ಮನಸ್ಫೂರ್ತಿಯಾಗಿ ಹರಕೆ ಹೊತ್ಕೊಂಡ್ರೆ ಅಮ್ಮ ಅಂದರೆ ಅದು ನ್ಯಾಯವಾಗಿರುವಂಥದ್ದೇ ಆದರೆ ಅಮ್ಮನವರು ನೆರವೇರ್ಸೋಕ್ಕೆ ನೆರವೇರಿಸ್ತಾರೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಆ ಥರ ನಾನು ಹೇಗೆ ಅಂದರೆ ನನಗಿಂತೂ <laughs> ಬೇರೆಯವ್ರಿಗೆ ಹರಕೆ ಹೊತ್ಕೊಂಡ್ರೆ ಅದು ನೆರವೇರಿಸಿದ್ದಾಳೆ ಅಂತ ಹೇಳಿ ನನ್ನ ಅನಿಸಿಕೆ ಅಂತ ಹೇಳಿ ನಾನೇ ಅಂದ್ಕೊತೀನಿ. ನೋಡಿದ್ರಲ್ಲ ಎಷ್ಟೊಂದು ಚೆನ್ನಾಗಿದ್ದಾಳೆ ನಮ್ಮೂರ ಅಮ್ಮನವರು, ನೋಡೋಕ್ಕೆ ಎರಡು ಕಣ್ಣು ಸಾಲದು. ನಾವು ಇವಾಗ ಇಲ್ಲಿ ಪೂಜೆನ ಮೊದಲು ಮಾಡಿಕೊಂಡು ಹೋಗ್ತೀವಿ. ಹಾಗೆ ನೋಡ್ತಾಯಿರಿ ನಮ್ಮೂರ ಗಂಗಮ್ಮ ಜಾತ್ರೆ ಯಾವ ಥರ ಇರುತ್ತೆ ಏನು ಹೇಗೆ ಅಂತೇಳ್ಬಿಟ್ಟು ಹಾಗೆ ತೋರಿಸ್ತೀನಿ. ಇವಾಗ್ಲೂ ಅಷ್ಟೇ ಇಷ್ಟು ಜನ ಬಂದಿದ್ದಾರೆ, ಎಲ್ಲನೂ ಹರಕೆ ಹೊತ್ಕೊಂಡು ಬಂದಿರೋಂಥವರೇ. ಎಲ್ಲ ಇವರೆಲ್ಲನೂ ಹರಕೆಗೆ ಬಂದಿರೋವರೇ. ಎಲ್ಲನೂ ಮರಿ ಹೊಡೆಯೋದು ಈ ಥರ ಎಲ್ಲನೂ ಇರುತ್ತಲ್ವ. ನೋಡಿ, ಇಲ್ಲಿ ಎಲ್ಲನೂ ತುಂಬ ಏನು ಬಂದವ್ರು ಬಂದ ಹಾಗೆ ಇದು ಮಾಡ್ಕೊಂಡು ಹೋಗ್ತಾ ಇರೋದು. ಎಷ್ಟೊಂದು ಜನರಿದ್ರು ಗೊತ್ತಾ, ಅದನ್ನೆಲ್ಲ ತೋರಿಸ್ಲಿಲ್ಲ ನಾನು. ಅದು ಅಂದರೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಮತ್ತು ನಮ್ಮದು ಪೂಜೆನೂ ಆಯಿತು. ನೋಡಿ, ನಮ್ಮ ಬಾಹುಬಲಿ ತಗೊಂಡು ಬರ್ತಾ ಇದ್ದಾನೆ ಈ ಥರ. ಅದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಮಾತ್ರನೇ ತೋರಿಸಿದ್ದಂಥದ್ದು. ಅದು ಅಂದರೆ ಕೆಲವ್ರಿಗೆ ಇವಾಗ ನಮಗೆ ಇದು ಸಂಪ್ರದಾಯ, ನಮಗೆ ಚೆನ್ನಾಗಿರತ್ತೆ. ಕೆಲವರು ಇರ್ತಾರಲ್ಲ ವೈಶ್ಯಾಸು ಅವರು ಇವರು, ಅವ್ರಿಗೆ ಒಂಥರ ಅನಿಸುತ್ತೆ, ಅವರು ಒಂಥರ ಅಂತಾರೆ. ಅಂದರೆ ಅವರವ್ರ ಸಂಪ್ರದಾಯ ಅವರಲ್ವ, ಯಾರದನ್ನು ಯಾರನ್ನು ಕಿಂಡಲ್ ಮಾಡಬಾರ್ದು. ಅಂದರೆ ರೋಡಲ್ಲಿ ಹೋಗ್ತಾ ಹೋಗ್ತಾ ಒಬ್ಬರು ಹಾಗೆ ಅಂತ ಇದ್ದರು, ಇವರು ಇದು ಮಾಡೋದಕ್ಕೋಸ್ಕರ ಅವುಗಳಿಗೆ ಕಷ್ಟ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಆ ಥರ ಇದ್ದರೆ ನಾವು ತರಕಾರಿನೂ ತಿನ್ನೋಂಗಿಲ್ಲ, ಸೊಪ್ಪು ತರಕಾರಿ ಇವುಗಳನ್ನ ಏನೂ ತಿನ್ನೋಂಗಿಲ್ವಲ್ಲ, ಅವುಗಳಿಗೂ ಪ್ರಾಣ ಇರುತ್ತೆ, ಅವುಗಳನ್ನು ಕಿತ್ಕೊಂಡು ತಿಂದಾಗೆ ಅಲ್ವಾ. ಸರಿ, ಅಲ್ಲಿಂದ ಬಂದ್ಬಿಟ್ಮೇಲೆ ಇನ್ನು ಎಲ್ಲನೂ ಪೇಸ್ಟ್ ಎಲ್ಲ ನೈಟೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ವಲ್ಲ, ಇವಾಗೆಲ್ಲ ಪೇಸ್ಟ್ ಮಾಡಿಕೊಂಡು ಹಾಗೆ ಮೊದಲು ಬಿರಿಯಾನಿ ಮಾಡೋಣ, ಎಲ್ಲನೂ ತಿಂತಾರೆ ಅಂತ ಹೇಳ್ಬಿಟ್ಟು ನಾನು ಬಿರಿಯಾನಿನ ಮಾಡ್ತಾಯಿದ್ದೆ. ಇಲ್ಲಿ ಬಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ರು. ಎಲ್ಲನೂ ನಮ್ಮಪ್ಪ ಚರ್ಮ ಸುಲಿತಾರೆ ಅಂತ ಹೇಳ್ತಾರಲ್ಲ, ಆ ಥರ ನಮ್ಮಪ್ಪ ಅವರು ಸುಲಿದರು. ನಮ್ಮಪ್ಪ ಸುಲಿದು ಕೊಟ್ಟರೆ ನಮ್ಮ ಅಣ್ಣ ಆ ಥರನೂ ಎಲ್ಲೆಲ್ಲ ಮಾಡಿದ್ರು. ನಮ್ಮ ಭಾವ ಮತ್ತು ಮಕ್ಕಳು ಎಲ್ಲನೂ ಸೇರ್ಕೊಂಡಿದ್ದಾರೆ ನೋಡಿ. ಈ ಥರ ಅಂದರೆ ನನಗೆ ವಿಡಿಯೋ ಮಾಡೋಕ್ಕೆ ಆಗ ಫ್ರೀ ಇರಲಿಲ್ಲ ಫ್ರೆಂಡ್ಸು. ಸ್ವಲ್ಪ ಸ್ವಲ್ಪ ತೊಗೊಂಡೆ. ಆಗ್ಲೂ ಇವರು ಮಕ್ಕಳು ತೆಗಿತಾ ಇದ್ದಾರೆ ಅಂದ್ಕೊಂಡೆ, ಅದು ಸ್ವಲ್ಪ ಶೇಕ್ ಮಾಡಿದ್ದಾನೆ. ಏನು ಒಂದು ಅಷ್ಟೋ ಇಷ್ಟೋ ವಿಡಿಯೋ ಆದರೂ ಮಾಡಿ ಇಟ್ಟಿದ್ದಾನೆ. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಎಲ್ಲ ಅಡುಗೆ ಎಲ್ಲ ಆಯಿತು. ಮುದ್ದೆ ಮತ್ತು ಮಟನ್ ಸಾಂಬಾರು, ಚಿಕನ್ ಫ್ರೈ, ಮತ್ತು ಇದು ಬಂದ್ಬಿಟ್ಟು ಬಿರಿಯಾನಿ ಮಾಡಿದ್ದೆ. ಅನ್ನ, ರಸಮ್ಮು, ಮುದ್ದೆ ಈ ಥರ ಎಲ್ಲನೂ ಮಾಡಿದಂಥದ್ದು. ಅದು ಏನು ಮಾಡಿದ್ದಾರೆ ಏನು ಅಂತ ಅದನ್ನೂ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಈ ಗಂಗಮ್ಮ ದಿನ ಹಬ್ಬ ದಿನ ಅಂದ್ರೂ ತುಂಬಾ ಕೆಲಸ ಇರುತ್ತೆ. ನಮ್ಮವರು ಈ ಕಡೆ ಆ ಕಡೆ ಕೈಕಾಲು ಆಡ್ಸೋಕ್ಕೆ ಬಿಡೋದಿಲ್ಲ, ಆ ಥರ ಎಲ್ಲ ಮಾಡಿಬಿಡ್ತಾರೆ. ಮಕ್ಕಳನ್ನು ಎಲ್ಲರನ್ನೂ ಬಂದವ್ರನ್ನೆಲ್ಲರನ್ನೂ ಬೆದರಿಸ್ತಾ ಇರ್ತಾರೆ, ಅದು ಮಾಡಿ ಇದು ಮಾಡಿ, ಅದೆತ್ತಿ ಇದೆತ್ತಿ, ಟೈಮ್ ಆಗೋಯ್ತು, ಅದು ಇದು ಅಂತ ಹೇಳ್ಬಿಟ್ಟು ಆ ಥರ ಇರುತ್ತೆ. ಇನ್ನು ಮಕ್ಕಳು ಫೋನ್ ಎತ್ಕೊಂಡು ವಿಡಿಯೋ ಮಾಡ್ತೀವಿ ಅಂದರೆ ಇವಾಗಲೂ ಫೋನ್ ಎತ್ಕೊಂಡಿದ್ದೀರಾ ಅಂತ ಬೈತಾರೆ. ಇನ್ನು ನಾನು ಅದೊಂದು ಕೆಲಸ ಇದೊಂದು ಕೆಲಸ, ನೆಂಟರು ಅವರು ಇವರು ಎಲ್ಲ ಬರ್ತಾರಲ್ವ, ಬಂದವರು ಊಟ ಎಲ್ಲನೂ ತಿಂದು ಹೋದರು. ಇದು ಬಂದ್ಬಿಟ್ಟು ಸಾಯಂಕಾಲ ಫೈವ್ ಫೈವ್ ತರ್ಟಿ ಆ ಥರ. ಇನ್ನು ಎಲ್ಲನೂ ರೆಡಿ ಆಗಿಬಿಟ್ಟು ಮಧ್ಯಾಹ್ನ ಎಲ್ಲನೂ ಊಟ ತಿನ್ನೋಕ್ಕೆ ಎಲ್ಲನೂ ಬಂದಿದ್ದರು. ಅವರೆಲ್ಲ ತಿಂದು ಹೋದ್ಮೇಲೆ ಇವಾಗ ಫೈವ್ ಫೈವ್ ತರ್ಟಿ ಆ ಥರ ದೀಪಗಳೆಲ್ಲ ಬೆಳಿಗ್ಗೆನೇ ಮಾಡಿದ್ವಲ್ಲ. ಇನ್ನು ಇಷ್ಟು ಜೊತೆನೂ ಮಾಡಿದ್ವಿ, ಆರು ಜೊತೆನೂ ಮಾಡಿದ್ವಿ. ಸರಿ ಅಂತ ಮೂರು ಜನ ಇದ್ದೀವಲ್ಲ ಅಂತ ಮೂರು ಜನಕ್ಕೆ ಎರಡೆರಡು ಅಂತ ಹೇಳಿಬಿಟ್ಟು ತಗೊಂಡು ಹೋಗ್ತಾಯಿದ್ದೀವಿ. ಪೂಜೆಗೆ ತಟ್ಟೆಗೆಲ್ಲನೂ ನಾನು ರೆಡಿ ಮಾಡಿದ್ದೆ. ಮತ್ತು ಇವಾಗ ತಗೊಂಡು ಹೋಗ್ತಾಯಿದ್ದೀವಿ. ಎಲ್ಲರೂ ಒಂದು ಹತ್ರ ಗುಂಪು ಸೇರಿರ್ತಾರೆ, ಊರು ಬಾಗಿಲು ಕೆಳಗಡೆ ದೂರ್ಕೊಂಡು ಹೋಗಬೇಕು ಅಂತ ಅಲ್ಲಿಗೆ ಹೋಗ್ತಕ್ಕಂಥದ್ದು. ಇಲ್ಲಿ ತಲೆ ಮೇಲೆ ಇಟ್ಕೊಂಡು ಈ ಥರ ಬಟ್ಟೆ ಹಾಕಿ ತಲೆ ಮೇಲೆ ಇಟ್ಕೊಂಡು ಹೋಗಬೇಕು ಅಂತ ಹೇಳಿ ವಾಡಿಕೆ. ಅಂದರೆ ಎಲ್ರಿಗೂ ಗೊತ್ತಿರತ್ತೆ ಅಲ್ಲಿ ಕಡೆ ಇರೋವರೆಗೆ. ಕೆಲವರು ಯಾಕೆ ಈ ಥರ ತೊಗೊಂಡು ಹೋಗ್ತಾರೆ ಅಂತ ಅಂದ್ಕೊತೀರೇನೋ ಅದಕ್ಕೆ. ನೋಡಿ ಎಲ್ಲರೂ ಇಲ್ಲಿದ್ದಾರಲ್ವ, ಇಲ್ಲಿಗೆ ಬರ್ತಾಯಿದ್ದೀವಿ. ಇಲ್ಲಿ ಸೇರಿಕೊಂಡು ಊರು ಬಾಗಿಲು ಕೆಳಗಡೆ ತೂರಿ ಹೋಗುವಂಥದ್ದು. ನೋಡಿದ್ರಲ್ಲ, ಈ ಥರ ಬಂದ್ವಿ ನಾವು. ಇದು ಏನೂ ನಾವು ಹೇಗೆ ಏನು ಅಂತ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಹೂವು ಎಲ್ಲ ಇತ್ತು, ಅದನ್ನು ಇಟ್ಕೊಂಡು ಟೈಮಿಲ್ಲ. ಬೆಳಿಗ್ಗೆ ಎಲ್ಲನೂ ಇಟ್ಕೊಂಡಿದ್ವಲ್ಲ, ಆ ಥರ ಎಲ್ಲ ಆಯಿತು. ಸರಿ ಅಂತ ಹೇಳ್ಬಿಟ್ಟು ಹೇಗಿದ್ರು ಆಗತ್ತೆ ಅಂತೇಳಿ ಹೋಗ್ತಾಯಿದ್ದೀವಿ. ನೋಡಿ ಇಲ್ಲಿಂದ ಇನ್ನು ಅಲ್ಲಿ ಹೋಗಿ ಕೂತ್ಕೋಬೇಕು, ಒಂದು ಹತ್ರ ಜಾಗ ಇರುತ್ತೆ. ಇನ್ನು ಅಷ್ಟರಲ್ಲಿ ನನ್ನ ಮಗನ ಕೈಗೆ ಕೊಟ್ಟಿದ್ದೆ ಅಲ್ವಾ ನೋಡಿ, ಅಲ್ಲಿ ಈ ಟೈಮ್ಗೆ ಮಾತ್ರನೇ ಗಂಗಮ್ಮ ಜಾತ್ರೆಗೆ ಎಲ್ಲರೂ ಬರ್ತೀವಲ್ಲ, ಅದಕ್ಕೋಸ್ಕರ ಮಾತ್ರನೇ ಈ ಕ ಈ ಥರ ಆಚೆ ಎಲ್ಲನೂ ಈ ಥರ ನಮಗೆ ಏನೆಲ್ಲ ಬೇಕೋ ಜಾತ್ರೆಯಲ್ಲಿ ಯಾವ ಥರ ಇಟ್ಟಿರ್ತಾರೆ ಆ ಥರ. ಅಂದರೆ ದಿನಕ್ಕೆ ದಿನಕ್ಕೂ ಅಂದರೆ ವರ್ಷ ವರ್ಷಕ್ಕೂ ಸ್ವಲ್ಪ ಇಂಪ್ರೂವ್ ಆಗ್ತಾ ಇರುತ್ತೆ. ಹೋದ ಸಲ ಎಲ್ಲನೂ ಇನ್ನೂ ಆಟ ಆಡೋ ಚಿಕ್ಕ ಮಕ್ಕಳೆಲ್ಲ ಆಟ ಆಡೋದು ಎಲ್ಲನೂ ಬಂದಿತ್ತು. ಇವಾಗ ಎಲ್ಲನೂ ಥಿಂಗ್ಸ್ ಹಿಂಗೆ ಥಿಂಗ್ಸೇ ಜಾಸ್ತಿ ಇದ್ದಾವೆ. ಅಂದರೆ ಏನಾದರೂ ತೊಗೊಳ್ಳೋದು ಇದು ಮಾಡೋದು ಇದೇ ಥರದ್ದೇ ಜಾಸ್ತಿ ಅಂಗಡಿಗಳನ್ನೋದು ಇದ್ದಾವೆ. ನೋಡಿ ನಾವು ಇಲ್ಲಿ ಅಲ್ಲಿ ರೌಂಡ್ ಮಾಡಿಕೊಂಡು ಅಲ್ಲಿ ಹೋಗಬೇಕು. ಅದು ಊರ ಬಾಗಿಲಲ್ಲಿ ತೂರ್ಕೊಂಡು ನೋಡಿ ಈ ಥರ ಮಕ್ಕಳ ಆಟ ಸಾಮಾನು, ಬ ಈ ಥರ ಬ್ಯಾಗ್ಸು ಈ ಥರ ಎಲ್ಲನೂ ಬಂದಿರ್ತವೆ. ನಾವು ಯಾವಾಗ್ಲೂ ಗಂಗಮ್ಮ ದೇವಿಗೆ ಈ ಥರ ದೀಪ ಹೊರ್ತಿದ್ದಾದಮೇಲೆ ಮನೆಗೆ ಹೋಗಿ ತಿಂದ್ಬಿಟ್ಟು ಎಲ್ಲನೂ ಮತ್ತೆ ಒಂದು ರೌಂಡು ಹಾಕ್ಕೊಂಡು ಬರ್ತಾಯಿದ್ವಿ. ಇವಾಗ ನನ್ನ ಮಗ ಬೆಳಗ್ಗೆನೇ ತೆಗೆದು ಬಿಟ್ಟಿದ್ದಾನೆ ವಿಡಿಯೋನ. ಸರಿ, ಅದೇ ನನ್ನ ಕೈಯಲ್ಲಿ ತೆಗೆ ಮಾಡೋಕ್ಕಾಗದೇ ಇದ್ದಾಗ ಏನೋ ಒಂದು ಅವ್ರು ಮಾಡಿದ್ದು ಒಂದು ಅದೇ ಒಂದು ಇದು ಅಂತ ಹೇಳ್ಬಿಟ್ಟು ಆ ಥರ ಆಗೋಗಿದೆ ನನಗೆ. ಅಷ್ಟೊಂದು ಬ್ಯುಸಿ ಥರ ಆ ಥರ ಇದ್ದೆ. ಇನ್ನು ಇಲ್ಲಿ ಜನರೆಲ್ಲ ಆ ಥರ ಇದ್ದರು, ಅಂದರೆ ಸ್ವಲ್ಪ ಸ್ವಲ್ಪ ಜನನೇ. ಇನ್ನು ಎಲ್ಲನೂ ಅಲ್ಲಿ ದೀಪಗಳೆತ್ಕೊಂಡು ದೇವಸ್ಥಾನದ ಹತ್ರ ಕೂತ್ಕೊಂಡಿದ್ವಲ್ಲ, ಮತ್ತು ಆ ದೀಪ ಎಲ್ಲ ಆಗೋಗಿದ್ದಾದಮೇಲೆ, ಪೂಜೆ ಎಲ್ಲ ಆಗೋಗಿದ್ದಾದಮೇಲೆ ಮನೆಗೆ ಹೋಗಿ ನೆಕ್ಸ್ಟ್ ಆವಾಗ ಬಂದಿರ್ತಾರೆ ಎಲ್ಲನೂ ತಗೊಳ್ಳೋಕ್ಕೆ ಎಲ್ಲನೂ. ನೋಡಿ ನಾವು ತಗೊಂಡು ಬಂದ್ವಲ್ಲ, ಬಂದಿದ್ದವರು ನೋಡಿ ಎಲ್ಲರೂ ಈ ಥರ ಕೂತ್ಕೊಂಡಿದ್ವಿ. ಮೊದಲಾದರೆ ಅಲ್ಲಿ ಸೈಡಲ್ಲಿ ನಿಂತ್ಕೋಬೇಕಾಗಿತ್ತು. ಅಲ್ಲಿ ಹಲಗೆ ಎಲ್ಲ ಒಡೆದು ದೇವ್ರು ಬಂದಾಗ ಎಲ್ಲನೂ ಎಲ್ಲನೂ ಇದು ಮಾಡ್ತಾರೆ ಚೆನ್ನಾಗಿ, ಅವಾಗೆಲ್ಲ ಅಡ್ಡ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಟೂ ತ್ರೀ ಇಯರ್ಸಿಂದ ಈ ಥರ ಮಾಡಿದ್ದಾರೆ. ಈ ಸೈಡಲ್ಲಿ ಎಲ್ಲರನ್ನೂ ಕೂರಿಸ್ಬಿಡ್ತಾರೆ ಈ ಥರ ಪೂಜೆ. ನೋಡಿ ಅವರು ಯಾರೋ ಈ ಥರ ಒಂದು ಇದನ್ನು ತೊಗೊಂಬಂದಿದ್ದರು. ಇದರಲ್ಲಿ ಎಲ್ಲರ ಪೈಕಿ ಇವರೊಬ್ಬರೇ. ಇನ್ನು ಹೋದ ಸಲ ಅಂದರೆ ಈ ಸಲ ಮಾಡಿದಾರಲ್ಲ, ನೆಕ್ಸ್ಟು ಸಲ ನೋಡ್ಕೊಳ್ಳಿ ಎಲ್ಲರೂ ತೊಗೊಂಬಂದ್ಬಿಟ್ಟಿರ್ತಾರೆ. ಅಲ್ಲೆಲ್ಲ ಬೆಂಗಳೂರಲ್ಲಿ ಅವರು ತಗೊಂಡು ಬಂದಿರೋದಂತೆ. ಬೆಂಗಳೂರು ಕಡೆ ಎಲ್ಲನೂ ಸಿಟಿಗಳ ಕಡೆ ಕೆಲವೊಂದು ಕಡೆಯೇ ಆ ಥರ ಮಾಡೋದು. ಇನ್ನು ನಾರ್ಮಲಾಗಿ ಈ ಥರ ದೀಪ ಹಚ್ತೀವಿ, ಇನ್ನಾನು ಎಲೆಗಳೆಲ್ಲನೂ ಸುತ್ತಾನು ಹಾಕ್ತೀವಿ, ಮೊಗ್ಗು ಎಲ್ಲನೂ ಆ ಥರ ನೋಡಿ ಅಲ್ಲಿ ಅವ್ರು ಯಾರೋ ಇಟ್ಕೊಂಡಿದ್ದಾರಲ್ಲ ಆ ಥರ ಎಲ್ಲ ಇರುತ್ತೆ. ಈ ಥರ ಯಾರೂ ಕರಗ ಥರ ಯಾರೂ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ನಮ್ಮವರು ಅಂತ ಇದ್ದರು, ಈ ಥರ ಎಲ್ಲ ಕಟ್ತಾರೆ, ನೀವು ಎಷ್ಟು ಮಾತ್ರ ಹೊಲ್ಕೊಂಡು ಹೋಗ್ಬೋದಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿ ಹೇಳ್ತಾಯಿದ್ರು. ಆದರೆ ನಾವು ಎಲ್ಲೂ ಹಾಕಲ್ಲಲ್ಲ, ಏನಕ್ಕೆ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ವಿ. ನೋಡಿ ಇವತ್ತು ಅವ್ರು ಯಾರೋ ತೊಗೊಂಡೇ ಬಂದಿದ್ದರು. ನೆಕ್ಸ್ಟ್ ಇಯರ್ ನೋಡ್ಕೊಳ್ಳೋಣ, ಬೇಕಾದರೆ ಹೂವು ಎಲ್ಲ ತೆಗೆದು ನಾವೇ ಆ ಥರ ಹೊಲ್ದು ತೊಗೊಂಡೋಗೋಣ. ನೋಡಿ ನನ್ನ ಕಣ್ಣೆಲ್ಲ ಯಾವ ಥರ ಇದೆ, ಯಾವಾಗ ಯಾವಾಗ ಮಲ್ಕೊಂಬಿಡೋಣ ಆ ಥರ ಇದೆ. ಹೇಗೋ ಇಷ್ಟು ಇನ್ನು ಇಷ್ಟೊತ್ತು ಮೇಂಟೈನ್ ಆಗೋಯ್ತು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ. ನೈಟಲ್ಲಿ ಸ್ವಲ್ಪ ಹೊತ್ತು ಕೂಡ ಮಲ್ಕೊಂಡಿರಲಿಲ್ಲ. ಯಾವಾಗಲೂ ಒಂದು ಫೈವ್ ತರ್ಟಿಯಲ್ಲಾದರೂ ಬಂದು ಮಲ್ಕೊಂಡು ನಿದ್ದೆ ಮಾಡ್ತಾಯಿದ್ದೆ. ಈ ಸರಿ ಅದೂ ಇಲ್ಲ. ಇನ್ನು ಪೂಜೆ ಎಲ್ಲ ಆಯಿತು. ಮಧ್ಯದಲ್ಲೆಲ್ಲ ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ, ವಿಡಿಯೋ ಮಾಡಬಾರ್ದು ಅಂತ ಹೇಳ್ತಾರೆ. ಮೈ ಮೇಲೆ ಎಲ್ಲ ಬರಿ ಬರುತ್ತೆ, ಹಾಗೆ ಮರಿ ಹೊಡಿತಾರೆ, ಮತ್ತು ಕೋಣ ಈ ಥರ ಎಲ್ಲನೂ ಇರುತ್ತೆ. ಅದು ಮೈ ಮೇಲೆ ಬಂದಮೇಲೆ ಡ್ಯಾನ್ಸ್ ಮಾಡೋದು ಆ ಥರ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಹಿಡಿಬಾರ್ದು ಅಂತ ಹೇಳ್ತಾರೆ, ಹಿಡಿಯೋಕ್ಕೆ ಬಿಡೋದಿಲ್ಲ. ಆವಾಗವಾಗ ಸ್ವಲ್ಪ ಸ್ವಲ್ಪ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದು. ಮತ್ತು ನಾನು ನೋಡಿ ಇದು ನಾನೇ ಸೆಲ್ಫಿ ವಿಡಿಯೋ ತೊಗೊಂಡಿದ್ದು.
ಈ ಥರ ನನ್ನ <laughs> ಲುಕ್ ಈ ಥರ ಇತ್ತು ಇವತ್ತು. ಅದಕ್ಕೇ ಒಂದು ಕ್ಲಿಪ್ಪಿಂಗ್ನ ಹಾಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದ ಮೇಲೆ ಮಲ್ಕೊಂಬಿಟ್ವಿ. ನೋಡಿ, ಅಂದರೆ ಹೋಗ್ಬೇಕಾಗಿತ್ತು. ಇಲ್ಲಿ ನೋಡಿ ಈ ಥರ ಎಲ್ಲ ಮೆರವಣಿಗೆ ಆಗತ್ತೆ ನೈಟಲ್ಲಿ. ಇನ್ನು ಅದ್ರ ಹಿಂದಿನ ನೈಟು ಒಂದು ಚೂರೂ ನಿದ್ದೆ ಇರಲಿಲ್ವಲ್ಲ, ನನಗೆ ಯಾವಾಗ ಯಾವಾಗ ಮಲ್ಕೊಂಬಿಡೋಣ ಅಂತ ಅನ್ನಿಸ್ತಾ ಇತ್ತು. ಸರಿ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕನಿಗೆ ಎಲ್ಲನೂ ಹೇಳಿದೆ, ಬನ್ನಿ ಆ ಥರ ಹೋಗೋಣ ಅಂತ ಹೇಳ್ಬಿಟ್ಟು. ಅವರು ಹೋಗಲಿ ಬಿಡಮ್ಮ, ಎಲ್ಲಾದರೂ ಹೋಗಲಿ, ಮಲ ಅವ್ರಿಗೂ ಸುಸ್ತಾಗಿತ್ತಲ್ವ, ಇನ್ನು ನೈಟೆಲ್ಲ ಅವರೂ ಕೆಲಸ ಎಲ್ಲ ಮಾಡ್ತಾಯಿದ್ರಾ, ಅದಕ್ಕೋಸ್ಕರ ಮಲ್ಕೊಂಬಿಟ್ವಿ. ಮತ್ತು ಈ ವಿಡಿಯೋನ ಬಂದ್ಬಿಟ್ಟು ಪಕ್ಕದ ಮನೆಯವ್ರ ಹತ್ರ ಎಲ್ಲನೂ ಅಂದರೆ ಅವರು ಆ ಸ್ಟೇಟಸ್ಗೆ ಹಾಕ್ಕೊಂಡಿದ್ರು, ಇದೇನೋ ಕೊಡಿ ಅಂತ ಹೇಳಿದ್ರೆ ನಿಮಗೋಸ್ಕರ ತೋರಿಸೋಣ ಅಂತ ಹೇಳ್ಬಿಟ್ಟು ಅವ್ರ ಕಡೆಯಿಂದ ಹಾಕ್ಸ್ಕೊಂಡೆ ಈ ವಿಡಿಯೋನ. ನೋಡಿ ತುಂಬಾ ಚೆನ್ನಾಗಿರುತ್ತೆ. ಅಮ್ಮನವರು ಇಲ್ಲಿ ಅಲ್ಲಿ ನಾವು ದೀಪ ಎತ್ಕೊಂಡು ಹೋಗಿದ್ವಲ್ಲ, ಅಲ್ಲಿ ಪೂಜೆ ಎಲ್ಲ ಮಾಡಿ ಈ ಥರ ಅಲಂಕಾರ ಎಲ್ಲ ಮಾಡಿಕೊಂಡು ಬಂದು ಅಲ್ಲಿ ನಾವು ಆ ದೇವಸ್ಥಾನದ ಸ್ವಲ್ಪ ಹಿಂದ್ಗಡೆ ಸ್ವಲ್ಪ ದೂರ ಹೋದರೆ ಶಿವನ ದೇವಸ್ಥಾನ ಇದೆ. ಅಲ್ಲೇ ಈ ಶ್ರೀರಾಮನವಮಿ ದಿನದ್ದು ನಾನು ವಿಡಿಯೋನ ಹಾಕಿದ್ದೀನಲ್ವ, ಅಲ್ಲಿ ಶಿವನ ದೇವಸ್ಥಾನ ಇರೋದು. ಅಲ್ಲಿಗೆ ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು ಮತ್ತು ಟ್ಯಾಕ್ಟ್ರಲ್ಲಿ ಅಂದರೆ ಮೆರವಣಿಗೆ ತೆಗಿತಾರಲ್ಲ, ಆ ಇದರಲ್ಲಿ ಇಟ್ಬಿಡ್ತಾರೆ. ಅದು ಇಡೋಕ್ಕಿಂತ ಮುಂಚೆ ಈ ಥರ ಅಮ್ಮನವ್ರನ್ನ ಎತ್ಕೊಂಡು ಪೂಜೆ ಮಾಡ್ಕೊಳ್ಳೋಕೆ ಅಂತ ಹೇಳಿ ಹೋಗ್ತಾರಲ್ವ, ಮತ್ತೆ ಬಂದು ತೊಗೊಂಡು ಬಂದು ಇಡೋಕ್ಕೆ ಅಂತ ಹೇಳಿ ಬರ್ತಾರೆ. ಆದರೆ ಅಮ್ಮನವರು ಅಲ್ಲಿ ಕೂತ್ಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ, ಇನ್ನೂ ಒಂದು ಸ್ವಲ್ಪ ಹೊತ್ತು ಹೀಗೆ ಇರೋಣ ಅಂತ ಹೇಳಿಬಿಟ್ಟು ಆಟ ಆಡ್ತಾ ಇರ್ತಾಳೆ. ಅಲ್ಲಿ ಅವರು ಓಲ್ಗ ಎಲ್ಲ ಊದ್ತಾ ಇದ್ದರೆ ಅದಕ್ಕೆ ಅನುಗುಣವಾಗಿ ಡ್ಯಾನ್ಸ್ ಮಾಡಿಕೊಂಡು ಎಲ್ಲನೂ ಅಲ್ಲಿ ಎತ್ಕೊಂಡಿರ್ತಾರೆ ಎಲ್ಲರೂ. ಆದ್ರೂ ಈ ಥರ ಎಲ್ಲನೂ ಡ್ಯಾನ್ಸ್ ಮಾಡಿಕೊಂಡು ಆಟ ಆಡಿಕೊಂಡು ಇದನ್ನ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ, ಅಷ್ಟೊಂದು ಚೆನ್ನಾಗೇ ಇರುತ್ತೆ. ಅಂದರೆ ಅವರು ತೆಗಿತ ಈ ಥರ ಆ ಥರ ಇದು ಮಾಡ್ತಾರೆ ಮೂಮೆಂಟು ಅಂತ ಅಂದ್ಕೋಬೋದು, ಇಲ್ಲ ಅಮ್ಮ ಅಮ್ಮನವರೇ ಆ ಥರ ಮಾಡಿಸ್ತಾರೆ. ಆ ಥರ ಚೆನ್ನಾಗಿರತ್ತೆ ಅಲ್ಲಿನೂ ಹೋಗಿ ನೋಡೋಕ್ಕೆ. ಈ ಥರ ಮೇಲ್ಗಡೆಗೆ ಅಲ್ಲಿ ಒಂದು ಸಣ್ಣದಾದಂಥ ದೇವಸ್ಥಾನ ಇದೆ, ಅಲ್ಲಿ ಪೂಜೆ ಮಾಡಿಕೊಂಡು ಮತ್ತು ಶಿವನ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಬಂದು ಅಲ್ಲಿ ರಥದಲ್ಲಿ ಇಡ್ತಾರೆ. ಆದರೆ ಅವರು ಕೂತ್ಕೊಳ್ಳೋಕೆ ಇಷ್ಟಪಡೋದಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ಇರಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಇದು ಹೇಳ್ತಾರೆ, ಇದು ನಮ್ಮ ಅಂದರೆ ದೀಪಗಳು ತಗೊಂಡೋಗಿದ್ವಲ್ಲ ಅದು ಬಂದ್ಬಿಟ್ಟು ಅತ್ತೆ ಮನೆ ಥರ. ಮೇಲ್ಗಡೆ ಇವಾಗ ಈ ಹಿಂದ್ಗಡೆ ಅಲ್ಲಿ ತೆಂಗಿನ ಮರ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಒಂದು ಸಣ್ಣ ಪುಟ್ಟದಾದಂಥ ಒಂದು ದೇವಸ್ಥಾನ ಇದೆ, ಅಮ್ಮನವ್ರ ದೇವಸ್ಥಾನನೇ. ಆ ದೇವಸ್ಥಾನ ತವ್ರ ಮನೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೋಸ್ಕರ ಅಲ್ಲಿಗೆ ಹೋಗಿದ್ದಾರಲ್ಲ, ಅಲ್ಲಿಂದ ಇನ್ನು ಈ ಕಡೆ ಬರೋಕ್ಕೆ ಇಷ್ಟಪಡೋದಿಲ್ಲ. ತವ್ರ ಮನೆ ಅಂದರೆ ಎಲ್ರಿಗೂ ಇಷ್ಟನೇ ಅಲ್ವಾ, ಆ ಥರ ಅಂತ ಎಲ್ಲ ಹೇಳ್ತಾರೆ. ಆ ಥರ ಚೆನ್ನಾಗಿರತ್ತೆ ಅಲ್ಲಿ ನೋಡೋಕ್ಕೆ ಎಲ್ಲನೂ. ಮಿಸ್ ಆಯಿತು ಅವತ್ತೆಲ್ಲ ಇರೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ಎಲ್ಲರೂ ಸುಸ್ತಾಗಿ ಹೋಗ್ಬಿಟ್ಟಿತ್ತಾ. ಇನ್ನು ಬಂದವ್ರಿಗೆ ಹೋದವ್ರಿಗೆಲ್ಲನೂ ಊಟ ಇಟ್ಕೊಂಡು ಇನ್ನು ಅದೊಂದು ಕೆಲಸ ಇದೊಂದು ಕೆಲಸನ ಅಡುಗೆ ಕೂಡ ನಾವೇ ಮಾಡಿದ್ದು. ಏನೆಲ್ಲ ಅಡುಗೆ ಮಾಡಿದ್ವಿ ಏನು ಅಂತ ಹೇಳ್ಬಿಟ್ಟು ನೋಡಿರ್ತೀರ. ತೋರ್ಸೋಕ್ಕೂ ಆಗಲಿಲ್ಲ ಬಿಡಿ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗಲ್ಲೇ ನಿಮ್ಗೂ ತೋರಿಸಿದ್ದು. ಇದು ಬಂದ್ಬಿಟ್ಟು.
ನಮ್ಮ ಈ ಊರಲ್ಲಿ ಒಂದು ಅವರು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅವರು ವಿಡಿಯೋ ಮಾಡ್ಕೊಂಡಿದ್ದಂಥದ್ದು ಎಲ್ಲ ಇದೆ. ಅದರಲ್ಲಿ ನಾವು ಇದ್ದೀವಿ ನೋಡಿ, ಇಲ್ಲಿ ನಮ್ಮ ಯಜಮಾನರು ಇದ್ದಾರೆ, ಎಲ್ಲರೂ ಇದ್ದರು. ಅದನ್ನು ಒಂದು ಕ್ಲಿಪ್ಪಿಂಗ್ನ ನಿಮಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಉಟ್ಲಮಾನು ಅಂತ ಹೇಳಿ ಹೇಳ್ತಾರೆ. ಇದು ಒಂದು ಕಾಂಪಿಟೇಷನ್ ಇರುತ್ತೆ. ಯಾರು ಅಲ್ಲಿ ಮೇಲ್ಗಡೆಗೆ ಹತ್ಬಿಟ್ಟು ಅಲ್ಲಿ ಮಡಕೆ ಹೊಡಿತಾರೆ ಅವ್ರಿಗೆ ಇಷ್ಟು ಅಂತ ಅಮೌಂಟು ಅಂತ ಇರುತ್ತೆ. ಅಲ್ಲಿಗೆ ಹತ್ತೋದು ಈ ಥರ ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ ಎಲ್ಲನೂ. ಈ ಸರಿ ಮಿಸ್ ಆಗಿರೋರು ನೆಕ್ಸ್ಟ್ ಟೈಮು ಬನ್ನಿ. ಶ್ರೀರಾಮನವಮಿ ತೀರಿದ ಮೇಲೆ ಹಬ್ಬ ಬರುತ್ತೆ. ಇಷ್ಟು ನಮ್ಮೂರ ಗಂಗಮ್ಮ ಜಾತ್ರೆ ಆಯಿತು. ಅಂದರೆ ಕೆಲವೊಬ್ರಿಗೆ ಹೇಳಿದ್ದಿದ್ದು, ಅಂದರೆ ಯಾರಿಗೂ ಹೇಳಿಲ್ಲ ಬಿಡಿ. ನಮ್ಮ ಅಕ್ಕವರದ್ದು ಹರಕೆ ಇತ್ತು, ಅವ್ರು ಬಂದಿದ್ದರು, ಮತ್ತು ನಮ್ಮ ಮನೆಯವರು, ಇಷ್ಟು ಮಾತ್ರನೇ, ಇನ್ನು ಯಾರಿಗೂ ಹೇಳಿರಲಿಲ್ಲ. ಈ ಸರಿ ಅಷ್ಟೊಂದು ಜನ ಏನು ಬಂದಿರಲಿಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ.